ನಮಸ್ಕಾರ. ನಿನ್ನೆ ಒಂದು ಮಹತ್ತರ ದಿನ ಭಾರತದ ಜನತಂತ್ರದ ದೃಷ್ಟಿಯಿಂದ, ಭಾರತದ ಸಂವಿಧಾನದ ದೃಷ್ಟಿಯಿಂದ. ಯಾಕೆಂದರೆ ಈ ದೇಶದ ಲೋಕಸಭೆಯಲ್ಲಿ ಭಾರತದ ಸಂವಿಧಾನದ ಕುರಿತು ನಡೆದ ಚರ್ಚೆ, ಇಡೀ ಈ ಚರ್ಚೆಯ ವಿಷಯ ಯಾವುದು ಅಂದರೆ ಭಾರತದ ಸಂವಿಧಾನದ ಎಪ್ಪತ್ತೈದು ವರ್ಷಗಳ ವೈಭವಯುತ ಪಯಣ. ಇದು ವಿಚಾರ, ವೈಭವಯುತ ಪಯಣ. ಸಂವಿಧಾನದ್ದು ವೈಭವಯುತ ಪಯಣವೇ ಅಥವಾ ಸಂವಿಧಾನದ್ದು ಇಡೀ ಭಾರತದ ಜನಸಮುದಾಯದ ಸಮಾನತೆಯ ಸಮಾಜವಾದದ ಪಯಣವೇ? ಅದು ಯಾವ ಪಯಣ? ಭಾರತವನ್ನು ಸಮಾಜವಾದಿ ಸಮಾನತೆಯ ಒಂದು ಸಮಾಜವನ್ನಾಗಿ ರೂಪಿಸುವಂಥದ್ದು ಅದು ಸಂವಿಧಾನದ ಉದ್ದೇಶ. ಆದರೆ ಮೋದಿಯವರ ಸರ್ಕಾರ ಬಂದ ಮೇಲೆ ಈ ವೈಭವಯುತ ಅನ್ನೋದಕ್ಕೆ ಹೆಚ್ಚಿನ ಮಹತ್ವ. ಎಲ್ಲವೂ ವೈಭವಯುತವೇ ಅವರಿಗೆ. ಅವರು ವೈಭವಯುತ ಪಯಣವಂತೆ. ಪಯಣ ವೈಭವಯುತ ಆಗಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಪಯಣ ಈ ಸಮಾಜದ ಇಲ್ಲಿನ ಜನರ ಬದುಕಿನ ಸಮಾನತೆಯ ಪಯಣ ಆಗಬೇಕು. ಆದರೆ ಈ ಸಮಾನತೆ ಅನ್ನುವುದರ ಬಗ್ಗೆ ಮೋದಿಯವರಿಗೆ, ಅವರ ಸರ್ಕಾರಕ್ಕೆ ಅವರದ್ದೇ ಆದಂಥ ಕೆಲವು ಆಬ್ಜೆಕ್ಷನ್ಗಳಿವೆ. ಅವರು ಸಮಾನತೆಯನ್ನು ಎಂದೂ ಒಪ್ಪಲ್ಲ. ಸೊ ಏನೇ ಇರಲಿ, ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ, ನಿನ್ನೆ ಮೋದಿಯವರ ಭಾಷಣ ಹೇಗಿತ್ತು, ಪ್ರತಿಪಕ್ಷಗಳ ಭಾಷಣ, ರಾಹುಲ್ ಗಾಂಧಿಯ ಭಾಷಣ ಎಲ್ಲ ಒಂದು ಒಂದು ಕಡೆ, ಮೋದಿಯವರ ಭಾಷಣ ಹೇಗೆ? ಯಾಕೆಂದರೆ ಅವರು ಈ ದೇಶದ ಪ್ರಧಾನಿ, ಅವರಿಗೆ ಉತ್ತರದಾಯಿತ್ವ ಇದೆ. ಜನತಂತ್ರ ಮತ್ತು ಸಂವಿಧಾನದ ಬಗ್ಗೆ ಮಾತನಾಡುವುದಕ್ಕೆ ಅವರು ಎಷ್ಟರ ಮಟ್ಟಿಗೆ ಅರ್ಹರು ಅನ್ನುವ ಪ್ರಶ್ನೆಯನ್ನು ನಾನು ಎತ್ತಲ್ಲ. ಯಾಕಂದರೆ ಈ ದೇಶದ ಪ್ರಧಾನಿ ಅವರು ಏನನ್ನ ಮಾತನಾಡಿದಾರೋ ನನಗೆ ನನಗೆ ಬಹಳ ಮುಖ್ಯವಾದ. ಅವರು ತಮ್ಮ ಭಾಷಣದಲ್ಲಿ ಎರಡು ವಿಭಾಗಗಳನ್ನು ಮಾಡಿದ್ರು. ಒಂದು ಯಥಾ ಪ್ರಕಾರ ಕಾಂಗ್ರೆಸ್ ಮತ್ತು ನೆಹರು ಕುಟುಂಬದ ಮೇಲೆ ವಾಗ್ದಾಳಿ, ಇನ್ನೊಂದು ತಮ್ಮ ಸರ್ಕಾರದ ಸಾಧನೆ ಸಾಧನೆಯ ಪಟ್ಟಿಯನ್ನು ನೀಡುವಂಥದ್ದು. ಅವರು ತಮ್ಮ ಸರ್ಕಾರದ ಸಾಧನೆಯ ಪಟ್ಟಿಯನ್ನು ನೀಡುವುದಕ್ಕಿಂತ ಮೊದಲು ಅವರು ಟಾರ್ಗೆಟ್ ಮಾಡಿದ್ದು ಜವಾಹರ್ಲಾಲ್ ನೆಹರು ಮತ್ತು ಅವರ ಕುಟುಂಬವನ್ನು, ಕಾಂಗ್ರೆಸ್ಸನ್ನು.
ಅವರು ಸಂವಿಧಾನದ ಬಗ್ಗೆ ಮಾತನಾಡುವಾಗಲೂ ಕೂಡ ಕಾಂಗ್ರೆಸ್ ಟಾರ್ಗೆಟ್ಟು, ಯಾವ ವಿಚಾರ ಮಾಡೋದಿದ್ರೂ ಅವರು ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡ್ತಾರೆ, ಸರಿ, ವಿರೋಧಿಸೋದು. ಆದರೆ ಈ ರೀತಿ ಮಾಡ್ತಾ ಮಾಡ್ತಾ ಅವರು ಎಕ್ಸ್ಪೋಸ್ ಆಗ್ತಾ ಹೋಗ್ತಾರೆ. ಈ ದೇಶದಲ್ಲಿ ಇರುವವರೆಲ್ಲ ಮೂರ್ಖರು, ಅಯೋಗ್ಯರು, ಬುದ್ಧಿ ಇಲ್ದಿರುವವರು, ತಿಳುವಳಿಕೆ ಇಲ್ದಿರುವವರು, ತಾವು ಸೃಷ್ಟಿಸುವ ಭ್ರಮಾತ್ಮಕ ಲೋಕದಲ್ಲಿ ಮುಳುಗಿ ಹೋಗುವವರು ಅನ್ನುವ ನಂಬಿಕೆ ಬಿಜೆಪಿಗೆ ಮತ್ತು ಮೋದಿಯವರಿಗೆ ಇದ್ದಂತೆ ಇದೆ. ಸೊ ಅವರು ಎರಡು ರೀತಿ ಹೇಳ್ತಾರೆ, ಸಂವಿಧಾನವನ್ನ ರಕ್ಷಣೆ ಮಾಡುತ್ತಿರುವವರು ಎನ್ ಡಿ ಎ ಮತ್ತು ಬಿಜೆಪಿ. ಪ್ಲೀಸ್, ಕಾಂಗ್ರೆಸ್ ಸಂವಿಧಾನವನ್ನ ಪ್ರತಿ ಹಂತದಲ್ಲೂ ಕೂಡ ನೆಹರು ಕಾಲದಿಂದ ಸಂವಿಧಾನವನ್ನ ನಾಶಪಡಿಸುವ, ಸಂವಿಧಾನವನ್ನು ಮುಗಿಸುವ ಕೆಲಸ ಮಾಡ್ತಿದೆ ಅಂತ ಹೇಳ್ತಾರೆ. ಇದು ಅಪ್ಪಟ ಸುಳ್ಳು ಅಂತ ಹೇಳಬೇಕಾದ ಅಗತ್ಯನೇ ಇಲ್ಲ. ಈ ದೇಶದಲ್ಲಿ ಸಂವಿಧಾನ ಬಂದಿದ್ದು ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿ ಅಲ್ವಾ? ಸೊ ಅಂಬೇಡ್ಕರ್ರನ್ನ ವಿರೋಧಿಸುತ್ತಾ ಬಂದಿದ್ದು ಬಿಜೆಪಿಯ ಮೂಲವಾದಂಥ ಸಂಘ ಪರಿವಾರ ಮತ್ತು ಮೋದಿಯವರು ಹುಟ್ಟಿದ್ದೇ ಸಂಘ ಪರಿವಾರದಲ್ಲಿ, ಅವರೇ ಮಾಡಿದ್ದು. ತಮಗೆ ನಾನು ಹೇಳ್ತಾ ಇದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ನೀವು ಸುಮಾರು ಐವತ್ತರವರೆಗೆ ಬಿ ಜೆ ಪಿಯ ಆರ್ ಎಸ್ ಎಸ್ನ ಮುಖವಾಣಿ ಏನಿದೆ, ಆರ್ಗನೈಸರ್, ಅದರ ಸಂಪಾದಕೀಯವನ್ನು ತಾವು ಓದಬೇಕು. ಈಗಲೂ ಸಿಗುತ್ತೆ ಅದು. ಆರ್ಗನೈಸರ್ ಅನ್ನುವ ಏನು ನಿಯತಕಾಲಿಕ ಬಂತು, ಆ ನಿಯತಕಾಲಿಕದ ಸಂಪಾದಕೀಯ, ಆ ಸಂಪಾದಕೀಯಲ್ಲಿ ಸಂಘ ಪರಿವಾರ ಬಹಳ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಸಂವಿಧಾನವನ್ನು ವಿರೋಧಿಸಿತ್ತು. ಸೊ ಭಾರತದ ಸಂವಿಧಾನವನ್ನು ವಿರೋಧಿಸಿದ್ದು ಮಾತ್ರ ಅಲ್ಲ, ಅಂಬೇಡ್ಕರ್ನ ಕಟುವಾಗಿ ಕಟುವಾಗಿ ವಿರೋಧಿಸಿದ್ದು ಸಂಘ ಪರಿವಾರ. ಅದನ್ನು ನೀವು ಆರ್ಗನೈಸರ್ ಮಾಸಪತ್ರಿಕೆಯಲ್ಲಿ ತೆಗೆದು ನೋಡಬಹುದು. ಈ ಕಾಂಗ್ರೆಸ್ನ ಪ್ರತಿಪಕ್ಷದವರು ಅದು ಆರ್ಗನೈಸರ್ದು ಸಂಪಾದಕೀಯವನ್ನು ಎತ್ಕೊಬಂದು ಓದಿ ಹೇಳಿದ್ರು ಸಾಕಾಗಿತ್ತು, ಮುಖವಾಡ ಕಳಚಿ ಬಿದ್ದು ಹೋಗ್ತಾ ಇತ್ತು. ಸೊ ಆಗ ಬಹಳ ಸ್ಪಷ್ಟವಾಗಿ ಆರ್ ಎಸ್ ಎಸ್ ವಾದಿಗಳು ಹೇಳ್ತಾ ಇದ್ದಿದ್ದು, ಮನುಸ್ಮೃತಿಯೇ ಭಾರತದ ಸಂವಿಧಾನ ಆಗಬೇಕು, ನಾವು ಈ ಸಂವಿಧಾನವನ್ನು ಒಪ್ಪುವುದಿಲ್ಲ. ಈ ಮಾತನ್ನ ಆರ್ ಎಸ್ ಎಸ್ ನಾಯಕರು ಹೇಳಿದ್ರು. ಮತ್ತು ಸ್ವಾತಂತ್ರ್ಯ ಚಳವಳಿಗೂ ಆರ್ ಎಸ್ ಎಸ್ಗೂ ಸಂಘ ಪರಿವಾರಕ್ಕೂ ಆಗ ಬಿ ಜೆ ಪಿ ಇರಲಿಲ್ಲ, ಯಾವುದೇ ಸಂಬಂಧ ಇರಲಿಲ್ಲ. ಜನಸಂಘದ ಇದ್ದಂಥ ಸಂದರ್ಭದಲ್ಲೂ ಕೂಡ ಜನಸಂಘ ಕೂಡ ಯು ಸಿ ವಿರೋಧಿ ಭಾರತದ ಸಂವಿಧಾನವನ್ನು ವಿರೋಧಿಸ್ತಾ ಬಂದಿತ್ತು. ಈ ಸತ್ಯವನ್ನು ಜನ ಮರ್ತಿದ್ದಾರೆ ಅನ್ನುವ ಭ್ರಮೆಯಲ್ಲಿರುವ ನರೇಂದ್ರ ಮೋದಿ ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಬಿ ಜೆ ಪಿ ಮತ್ತು ಎನ್ ಡಿ ಎ ಸರ್ಕಾರ ಮಾತ್ರ ಸಂವಿಧಾನವನ್ನು ಸಂರಕ್ಷಿಸ್ತಿದೆ ಅಂತ. ನಾವು ನಿನ್ನೆ ಹೇಳಿದ್ದು, ಕಾಂಗ್ರೆಸ್ ಇಲ್ಲ ಅಂತ. ಸೊ ಎಮರ್ಜೆನ್ಸಿಯನ್ನು ಅವರು ಟೀಕೆ ಮಾಡಿದ್ರು, I agree for that.
ಅದು ಇಡೀ ಭಾರತ ಜನತಂತ್ರ ವ್ಯವಸ್ಥೆಯಲ್ಲಿ ಎಮರ್ಜೆನ್ಸಿ ಅನ್ನೋದು ಒಂದು ಕಪ್ಪು ಚುಕ್ಕೆ ಅನ್ನೋದು ನನಗೆ ಯಾವ ಅನುಮಾನ ಇಲ್ಲ. ನಾನು ಕೂಡ ಅದನ್ನು ವಿರೋಧಿಸಿದವನು. ಆ ಸಂದರ್ಭದಲ್ಲಿ ನಾನು ಶಾಲಾ ವಿದ್ಯಾರ್ಥಿ. ಆಗ ನಾನು ಎಮರ್ಜೆನ್ಸಿ ವಿರುದ್ಧ ನಡೆಯುತ್ತಿರುವ ಬಹುತೇಕ ಸಭೆಗಳಲ್ಲಿ ಒಬ್ಬ ಬಾಲಕನಾಗಿ ಕುಳಿತು ಅದನ್ನು ಕೇಳಿದ್ದೇನೆ. ಆಗ ಸಿ ಎಂ ಇಬ್ರಾಹಿಂ ಅವರು, ರಾಮಕೃಷ್ಣ ಹೆಗಡೆಯವರು, ಚಂದ್ರಶೇಖರ್ ಪಾಟೀಲ್ರವರು ಇವರೆಲ್ಲ ಮಾಡುತ್ತಿರುವ ಭಾಷಣ, ಎಮರ್ಜೆನ್ಸಿ ವಿರೋಧ ಭಾಷಣವನ್ನು ಕೇಳಿ ನಾನು ಎಮರ್ಜೆನ್ಸಿಯನ್ನು ವಿರೋಧಿಸ್ತಾ ಬಂದವನ ಆ ಕಾಲದಲ್ಲಿ. ಅದರಿಂದ ಎಮರ್ಜೆನ್ಸಿಯನ್ನು ವಿರೋಧಿಸೋದು ತಪ್ಪಲ್ಲ. ಆದರೆ ನೀವು ಕೇವಲ ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡ್ತಾ ನಿಮ್ಮನ್ನು ನೀವು ಬಚಾವ್ ಮಾಡ್ಕೊಳಕ್ಕಾಗಲ್ಲ ನಾವು. ಯಾಕೆಂದರೆ ಕಾಂಗ್ರೆಸ್ ಮಾಡಿದಕ್ಕಿಂತ ಹೆಚ್ಚು ಹೆಚ್ಚಿನ ತಪ್ಪನ್ನು B J P N D A ಸರ್ಕಾರ ಮಾಡ್ತಿದೆ ಸಂವಿಧಾನದ ದೃಷ್ಟಿಯಲ್ಲಿ. ಸಂವಿಧಾನದ ಉಲ್ಲಂಘನೆ, ಸಂವಿಧಾನದ ಪ್ರಿಯಾಂಬಲ್ ಏನಿದೆ ಅಲ್ಲಿ ಅಲ್ಲಿ ಆ ಅಂಶಗಳ ಉಲ್ಲಂಘನೆಯಿಂದಲೇ ಬಿಜೆಪಿ ಪ್ರಾರಂಭ ಮಾಡ್ತಾ ಹೋಗುತ್ತೆ. ಸಮಾನತೆ ಮತ್ತು ಸಮಾಜವಾದವನ್ನು ಬಿಜೆಪಿ ವಿರೋಧಿಸುತ್ತೆ, ಅದು ತಿರುಳು. ಸಮಾ ಸಮಾನತೆಯ ಸಮಾಜವನ್ನು ಸೃಷ್ಟಿಸುವುದೇ ಅಂಬೇಡ್ಕರ್ರ ಕನಸಾಗಿತ್ತು. ಜಾತೀಯತೆಯನ್ನ, ಅದು ಈ ಕೋಮುವಾದ ಮತ್ತು ಜಾತೀಯತೆ ಈ ಸಮಾಜವನ್ನ ಹೇಗೆ ಸುಡ್ತಾ ಇದೆ ಅನ್ನುವುದನ್ನ ಅಂಬೇಡ್ಕರ್ ಅರ್ಥ ಮಾಡ್ಕೊಂಡಿದ್ದರು. ಅಂಬೇಡ್ಕರ್ ಮಾನವ ಮಾನವತಾವಾದಿಯಾಗಿದ್ದರು, ಅಂಬೇಡ್ಕರ್ ಸಮಾಜ ವಿಜ್ಞಾನಿಯಾಗಿದ್ದರು, ಅವರಿಗೆ ಒಂದು ಸೈಂಟಿಫಿಕ್ ಟೆಂಪರ್ಮೆಂಟ್ ಇತ್ತು. ಹಾಗೂ ನೂರಾರು ವರ್ಷಗಳ ಮುಂದೆ ಈ ದೇಶ ಹೇಗಿರಬೇಕು ಅನ್ನುವ ಕಲ್ಪನೆ ಅಂಬೇಡ್ಕರ್ಗಿತ್ತು. ಈ ಬಹುತೇಕ ಅಂಬೇಡ್ಕರ್ ವಿಚಾರಧಾರೆಗೂ ಬಿಜೆಪಿ ಚಡ್ಡಿ ಲಂಗೋಟಿ ವಿಚಾರಧಾರೆಗೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. ಅದು ಡೆಡ್ ಅಗೇನೆಸ್ಟ್. ಸಮಾಜವನ್ನು ಒಡೆಯುವ ಸಂಘ ಪರಿವಾರ, ಸಮಾಜದಲ್ಲಿ ಬೆಂಕಿ ಹಾಕುವ ಸಂಘ ಪರಿವಾರ ಮತ್ತು ಆ ಸಂಘ ಪರಿವಾರದ ಉತ್ಪತ್ತಿ ಏನಿದೆ ಆದಂಥ ಬಿಜೆಪಿ ಮತ್ತು ಅಂಬೇಡ್ಕರ್ಗೂ ಹೇಗೆ ಸಂಬಂಧ ಇರೋಕ್ಕೆ ಸಾಧ್ಯ? ಅಂಬೇಡ್ಕರ್ ವಾದಕ್ಕೂ ಅದಕ್ಕೂ ಹೇಗೆ ಸಂಬಂಧ ಇರಬೇಕು ಸಾಧ್ಯ? ಸೊ ನರೇಂದ್ರ ಮೋದಿ ಸುಮಾರು ಐವತ್ತು ನಿಮಿಷಗಳ ಕಾಲ ಭಾಷಣ ಮಾಡಿದ್ರು. ಅರ್ಧದಷ್ಟು ಅವರು ನೆಹರು ಕುಟುಂಬದ ದಾಳಿ ಮಾಡಿದ್ರು. ಮತ್ತು ಯಥಾ ಪ್ರಕಾರ ಸನ್ಮಾನ್ಯ ವಲ್ಲಭಭಾಯಿ ಪಟೇಲ್ ಅವರೇ ಸಿ ಪ್ರಧಾನಿ ಆಗಬೇಕಾಗಿತ್ತು. ಅದು ಹಪಹಪಿಕೆ ಬಹಳ ಕಾಲದಿಂದ ಮಾಡ್ತಾ ಇದ್ದಾರೆ. ಅದು ಅವ್ರನ್ನ ಎರಡು ರೀತಿ ಬಳಸ್ಕೋತಾರೆ. ವಲ್ಲಭಭಾಯಿ ಪಟೇಲ್ನ ಇವರು ಬಳಸ್ಕೊಳ್ಳೋದು ಹೇಗೆ ಅಂದರೆ, ಒಂದು ನೆಹರು ಅವರನ್ನ ಟೀಕಿಸುವುದಕ್ಕಾಗಿ ವಲ್ಲಭಭಾಯಿ ಪಟೇಲರು ಬಳಸ್ಕೋತಾರೆ, ಇನ್ನೊಂದು ಗಾಂಧಿಯವರನ್ನ ಅವರು ಟೀಕಿಸ್ಬೇಕು.
ಗಾಂಧಿಯವರು ನೆಹರೂರನ್ನು ಕೂರಿಸಿದ್ರು, ಗಾಂಧಿಯನ್ನು ನೇರವಾಗಿ ಬೈದರೆ ರಸ್ತೆ ರಸ್ತೆಯಲ್ಲಿ ಜನ ಉಗಿತಾರೆ ಅನ್ನೋದು ಬಿಜೆಪಿಯವರಿಗೆ ಮೋದಿಯವರಿಗೆ ಗೊತ್ತು. Not only in India, ನೀವು ಗಾಂಧಿಯನ್ನ ವಿರೋಧ ಮಾಡಿದರೆ ಇಡೀ ವಿಶ್ವವೇ ನಿಮ್ಮ ಮುಖಕ್ಕೆ ಉಗಿಯುತ್ತೆ ಅನ್ನೋದು ಗೊತ್ತಿರೋದ್ರಿಂದ ನೇರವಾಗಿ ಗಾಂಧಿಯನ್ನು ಟಚ್ ಮಾಡೋಕ್ಕಾಗಲ್ಲ ಅವರಿಗೆ. ಸೊ ಆ ಕಾರಣಕ್ಕೆ ಇಂಡೈರೆಕ್ಟ್ಲಿ ಮಾಡೋದು. ವಲ್ಲಭಭಾಯಿ ಪಟೇಲ್ ಅನ್ನುವ ಗುಜರಾತಿ ಏನಿದ್ದಾರೆ ಅವರು ಆವಾಗಿತ್ತು ಒಂದು, ಅವರು ಗುಜರಾತಿ, ಪ್ರತಿಯೊಂದು ಅವ್ರ ಮೂಲ ಗುಜರಾತಿ ಅಲ್ವಾ. ಆ ಗುಜರಾತಿ ಅಸ್ಮಿತೆಯನ್ನ ಎತ್ತಿಹಿಡಿಯೋದಕ್ಕಾಗಿ ಅವ್ರ ಹೆಸರು ಹೇಳ್ತಾ ನೆಹರು ಅವ್ರನ್ನ ಟೀಕಿಸ್ತಾ ಗಾಂಧಿಯವ್ರನ್ನ ಇಂಡೈರೆಕ್ಟ್ ಆಗಿ ದೂಷಿಸುವುದಕ್ಕೆ ಮೋದಿಯವರು ಆ ವಿಚಾರವನ್ನು ಬಳಸ್ಕೊಳ್ಳೋದು. ವಲ್ಲಭಭಾಯಿ ಪಟೇಲ್ ಅವರು ಪ್ರಧಾನಿ ಆಗಬೇಕಾಗಿತ್ತು, ಅದು ಒಂಥರ ಕ್ಲೀಶೆ ಆಗೋಗಿದೆ, ಹೇಳಿದ್ದೆ ಹೇಳಿದ್ದೆ ಹೇಳಿದೆ ಹೇಳಿ ಹೇಳಿದ್ದು. ಸೊ ಅದ್ರ ಜೊತೆಗೆ ಅವರ ಪ್ರ ಅವರ ಇಡೀ ಭಾಷಣದಲ್ಲಿ ಐವತ್ತು ನಿಮಿಷ ಭಾಷಣದಲ್ಲಿ ಬಹುತೇಕ ಸುಳ್ಳು ಹೇಗಿತ್ತು ಅಂದರೆ, ಅವರು ತಮ್ಮ ಭಾಷಣದಲ್ಲಿ ಪರಿವಾರವಾದವನ್ನು ಈ ದೇಶದಲ್ಲಿ ನಾಶಪಡಿಸಬೇಕು ಅಂತ ಅಂದರು. ಯಾವ ಪರಿವಾರವಾದವನ್ನು ಸರ್? ಪ್ರಧಾನಿಗಳೇ ದಯವಿಟ್ಟು ಹೇಳಿ. ನಿಮಗಿರ್ಬೇಕಾದ್ದು, ನಿಮಗಿರುವ ಭಯ ನೆಹರು ಕುಟುಂಬದ ಭಯ. ನೆಹರು ಕುಟುಂಬವನ್ನ, ಆ ಪರಿವಾರವನ್ನ ದ್ವೇಷಿಸ್ತೀರಿ, ಆದರೆ ನಿಮ್ಮ ಸುತ್ತಮುತ್ತ ಇರುವುದೇ ಬೇರೆ ಬೇರೆ ಪರಿವಾರವಾದ. ಇತ್ತೀಚೆಗೆ HDKumarswamy ಅವರನ್ನ ಕರ್ಕೊಂಡು ಹೋದ್ರಿ, Devegowda ರನ್ನ ಕರ್ಕೊಂಡು ಹೋದ್ರಿ, ಅವ್ರ ತಲೆ ಮೇಲೆ ಹೂವು ಹಾಕಿ ಅದು ಪರಿವಾರವಾದ ಅಲ್ವಾ ಸರ್? ಈ ದೇಶದ ರಾಜಕಾರಣವನ್ನ ನಿಯಂತ್ರಿಸುವ ಸುಮಾರು ನೂರ ಐವತ್ತಕ್ಕೂ ಪ್ರಬಲ ಕುಟುಂಬಗಳಿವೆ ಈ ದೇಶದಲ್ಲಿ, ಒಂದು ಅಂಕಿಅಂಶಗಳ ಪ್ರಕಾರ. ಆ ನೂರ ಐವತ್ತು ಪ್ರಬಲ ಕುಟುಂಬಗಳಲ್ಲಿ, ಪರಿವಾರವಾದವನ್ನು ಮಾಡ್ತಾ ಇರೋ ಕುಟುಂಬಗಳಲ್ಲಿ ನೂರ ಹತ್ತಕ್ಕೂ ಹೆಚ್ಚು ಕುಟುಂಬಗಳು ಬಿಜೆಪಿಯಲ್ಲಿವೆ ಮತ್ತು ಬಿಜೆಪಿ ಅವರನ್ನ ಸಾಕ್ತಾ ಇದೆ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನೂರ ಐವತ್ತಕ್ಕೂ ಹೆಚ್ಚು ಪರಿವಾರವಾದದ ಕುಟುಂಬಗಳಲ್ಲಿ ಯು ಸಿ ನೂರ ಹತ್ತಕ್ಕೂ ಹೆಚ್ಚು ಪರಿವಾರವಾದದ ಕುಟುಂಬಗಳನ್ನ ಪೋಷಿಸುತ್ತಿರುವವರು ತಾವು ಸಾರ್. ಅಂಕಿಅಂಶಗಳನ್ನು ದಯವಿಟ್ಟು ಮೋದಿಯವರೇ ನೋಡಿ ಅಲ್ವಾ. ಅದರ ಜೊತೆಗೆ ಇದು ಮಾತ್ರ ಅಲ್ಲ, ಇನ್ನು ರಾಜಸ್ಥೆ ಪರಂಪರೆ ಒಂದಿದೆ. ಇನ್ನೊಂದು ರಾಜ ಮಹಾರಾಜರುಗಳು, ಈ ದೇಶದಲ್ಲಿದ್ದ ಎಲ್ಲ ರಾಜ ಮಹಾರಾಜರುಗಳು ಯೋಗ್ಯರು ಆಗಿರಲಿಲ್ಲ. ಈ ರಾಜ ಮಹಾರಾಜರ ಕುಟುಂಬಗಳನ್ನು ಪೋಷಿಸುತ್ತಾ ಬರುತ್ತಿರುವವರು ತಾವೇ. ಸೊ ಈ ದೇಶದಲ್ಲಿ ಈ ದೇಶದಲ್ಲಿ ಕಳ್ಳ ಸುಳ್ಳ ಉದ್ಯಮಿಗಳನ್ನ ಪೋಷಿಸುತ್ತಾ ಬರುತ್ತಿರುವವರು ತಾವೇ. ಎಲ್ಲರ ಮುಖದ ಮೇಲೆ ಹೊಡೆದಾಗ ಸುಳ್ಳನ್ನ ಹೇಗೆ ಹೇಳ್ತಾರೆ ಈ ದೇಶದ ಪ್ರಧಾನಿಗಳು ತಾವು ಗಮನಿಸಿ. ಅದರ ಜೊತೆಗೆ ಅವರು ಮಾತಾಡಿದ ಇನ್ನೊಂದು ದೇಶದ ಏಕತೆ, ದೇಶದ ಏಕತೆಯ ಏನಿದೆ ಅದನ್ನ ನಾಶಪಡಿಸುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತು. ಆರೋಪಗಳನ್ನು ಮಾಡುವಾಗ ನಾನು ಇಷ್ಟಪಡೋದು, ದೇಶದ ಪ್ರಧಾನಿಯವರು ಆರೋಪ ಮಾಡೋದಿದೆಯಲ್ಲ, ಅವರು ಆರೋಪ ಮಾಡುವಾಗ ಅದಕ್ಕೆ ಬೇಕಾದ ಸಾಕ್ಷ್ಯಾಧಾರಗಳನ್ನು ಒದಗಿಸ್ಬೇಕು.
ಅದು ಪ್ರತಿಯೊಬ್ಬರೂ ಮಾಡಬೇಕಾದ ಕೆಲಸ. ಒಬ್ಬ ಸಾಮಾನ್ಯ ರಸ್ತೆಯಲ್ಲಿ ಹೋಗುವ ವ್ಯಕ್ತಿಗೂ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು ಹೊತ್ತ ವ್ಯಕ್ತಿಗೂ ಇರುವ ವ್ಯತ್ಯಾಸ ಅದು. ಯಾಕೆಂದ್ರೆ ಒಬ್ಬ ಪ್ರಧಾನಿಯವರು ಮಾತನಾಡುವುದು ಪಂಚಾಯಿತಿ ಕಟ್ಟೆಯಲ್ಲಿ ಯಾವುದೋ ಮರದಲ್ಲಿ ಹಳ್ಳಿಯಲ್ಲಿ ಕೂತಿದ್ದಾಗ ಮಾತನಾಡ್ಕೂಡುದು ಪ್ರಧಾನಿಯವರು. ದೇಶದ ಏಕತೆಯನ್ನ ಕಾಂಗ್ರೆಸ್ ಎಲ್ಲಿ ನಾಶಪಡಿಸಿದೆ ಹೇಳಿ? ಮತ್ತು ಈಗ ಇದಕ್ಕೆ ನೋಡಿ, ಈಗ ದೇಶದ ಏಕತೆ ಹೇಗಿದೆ? Kindly look it. ಮಣಿಪಾರದ ಮಣಿಪುರದ ವಿಚಾರದಲ್ಲಿ ಏನಾಯ್ತು? ದೇಶ ದೇಶದ ಏಕತೆ ಉಳಿತಾ ಇದೆಯೋ, ನಾಶ ಆಗ್ತಿದೆಯೋ? ಅದಕ್ಕೆ ಸರ್ಕಾರ ಏನ್ ಮಾಡಿದೆ? ರೈತರ ವಿಚಾರದಲ್ಲಿ ಏನಾಯ್ತು? ರೈತರನ್ನ ಕಾಲಸ್ಥಾನಿಗಳು ಅಂತ ಕರಿತಾ ರೈತರನ್ನ ಪ್ರತ್ಯೇಕಿಸುವುದು ಏನು ಯತ್ನ ನಡೀತಲ್ಲ, ಅದು ಏಕತೆಯೋ ಇನ್ನೊಂದು ಅಲ್ವಾ? ಜಾತ್ಯ ಇನ್ನೊಂದು ಮಾತನ್ನ ಪ್ರಧಾನಿ ಅವರು ಅಂತಾರೆ, ಇದಕ್ಕಿಂತ ಜೋಕ್ ಇನ್ನೊಂದಿಲ್ಲ. ಈ ದೇಶದ ಜಾತ್ಯತೀತತೆಯನ್ನ ಕಾಪಾಡ್ತಾ ಇರುವುದು ಏನಿದೆ ಅದು ಎನ್ ಡಿ ಎ ಮತ್ತು ಬಿಜೆಪಿ ಅಂತೆ. ಇದಕ್ಕಿಂತ ಹಸಿ ಸುಳ್ಳು ಯಾವ್ದಾದ್ರು ಇರೋಕ್ ಸಾಧ್ಯನಾ? What you mean by secularism? ಜಾತ್ಯತೀತತೆ ಅಂದರೆ ಏನು? ಕೇವಲ ಹಣೆಪಟ್ಟಿಯಾ? ಅಥವಾ ಕೇವಲ ಜೆ ಡಿ ಎಸ್ ಪಕ್ಷದವರು ಹಾಕೊಂಡಿದಾರಲ್ಲ ಎದುರುಗಡೆ ಜನತಾದಳ ಜಾತ್ಯತೀತ ಅಂತ ಇಂಟು ಬ್ರ್ಯಾಕೆಟ್, ನಿಮ್ಗೆ ಈ ಬ್ರ್ಯಾಕೆಟ್ನಲ್ಲಿ ಜಾತ್ಯತೀತತೆನಾ? ಯಾವುದು ಜಾತ್ಯತೀತತೆ? ಇಡೀ ದೇಶದಲ್ಲಿ ಧಾರ್ಮಿಕವಾಗಿ ದೇಶವನ್ನು ಒಡಿತಾ ಇನ್ನೊಂದು ಮಾತನ್ನು ಹೇಳ್ತಾರೆ. ಒಂದ್ ಕಡೆ ದೇಶವನ್ನ ಧರ್ಮದ ಹೆಸರಿನಲ್ಲಿ ಒಡಿತಾ, ಇನ್ನೊಂದ್ಸಲ ಧರ್ಮದ ಹೆಸರಿನಲ್ಲಿ ಮೀಸಲಾತಿ ಕೊಡೋದಕ್ಕೆ ನಾವು ಸಿದ್ಧ ಇಲ್ಲ ಅಂತ. It's also you targeting Muslims. ಮುಸ್ಲಿಮರಿಗೆ ನೀವು ಧರ್ಮದ ಆಧಾರದಲ್ಲಿ ಮಾ ಕೊಡಬೇಕಾಗಿಲ್ಲ ಮೀಸಲಾತಿಯನ್ನ. ಮುಸ್ಲಿಮರಿಗೆ ಮೀಸಲಾತಿಯನ್ನ ಕೊಡಬೇಕಾದ್ದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವರು ಸಂಪೂರ್ಣವಾಗಿ ಹಿಂದುಳಿದಿದ್ದವರಾಗಿದ್ದಾರೆ, ದಲಿತರಾಗಿದ್ದಾರೆ. ದಲಿತರ ಬದುಕಿಗೂ ಮುಸ್ಲಿಮರ ಬದುಕಿಗೂ ಈ ದೇಶದಲ್ಲಿ ವ್ಯತ್ಯಾಸ ಉಳಿದಿಲ್ಲ. ಆದ್ದರಿಂದ ನೀವು ಮುಸ್ಲಿಮರಿಗೆ ನೀವು ಕೊಡದಿದ್ರೆ, ಮೀಸಲಾತಿಯನ್ನು ಕೊಡುವುದಿದ್ರೆ ಆರ್ಥಿಕವಾಗಿ ಹಿಂದುಳಿದಿರುವಿಕೆ, ಸಾಮಾಜಿಕವಾಗಿ ಹಿಂದುಳಿದಿರುವಿಕೆ, ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆ, ಇದಕ್ಕೆ ಬೇಕಾದ ಅಂಕಿಅಂಶಗಳನ್ನು ದಯವಿಟ್ಟು ಸಾಚಾರ್ ಕಮಿಟಿಯ ವರದಿಯಲ್ಲಿದೆ, ತಾವು ಓದಿ ತಿಳ್ಕೋಬಹುದು. ಆದರೆ ಇದಕ್ಕೂ ನಾಟಕ. ನಾವು ಧಾರ್ಮಿಕ ಮೀಸಲಾತಿ ಸುಪ್ರೀಂ ಕೋರ್ಟ್ ಹೇಳಿದೆ, ಇನ್ನೊಂದು ಹೇಳಿದೆ, ಇನ್ನೊಂದು ಒಂದು ಕಡೆ ಜಾತ್ಯತೀತತೆ ಬಗ್ಗೆ ಮಾತನಾಡ್ತೀರಿ, ಜಾತ್ಯತೀತೆಯನ್ನು ಉಳಿಸಿದವರೇ ನಾವು ಅಂತ. Sorry sir, it is wrong, it is wrong sir. ನೀವು ಜಾತ್ಯತೀತತೆಯನ್ನು ಉಳಿಸಿಲ್ಲ, ನೀವು ಜಾತೀಯತೆಯನ್ನು ಮುಗಿಸ್ತೀನಿ ಅಂತ ಹೇಳ್ತಾ ಕೋಮುವಾದವನ್ನು ಪಸರಿಸಿದ್ದೀರಿ. ಮತ್ತು ಈ ದೇಶದ ಈ ದೇಶದಲ್ಲಿರುವ ಮನುಸ್ಮೃತಿಯ ಅಂಶಗಳನ್ನು ತಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಿ ಅನ್ನೋದು. ಅದ್ರ ಜೊತೆಗೆ ಇನ್ನೊಂದು ಹೇಳ್ತಾರೆ, ಅದು ಯಥಾಪ್ರಕಾರ ಎಲ್ಲರೂ ಹೇಳೋದು, ಕಾಂಗ್ರೆಸ್ನವರಿಗೆ ಅಂಬೇಡ್ಕರ್ ಕಂಡ್ರೆ ಆಗ್ತಿರ್ಲಿಲ್ಲ. ಇದು ಬಿ ಜೆ ಪಿದ ಹಳ ಸಾವಿರಾರು ವರ್ಷದಿಂದ ಬಿ ಜೆ ಪಿ ಈ ಮಾತನ್ನ ಹೇಳ್ತಾ ಬಂದಿದೆ, ಈಗ ಹೇಳ್ತಾನೆ ಬಂದಿದೆ, ಅನುಮಾನ ಬೇಕಾಗಿಲ್ಲ. ಸೊ ಆದ್ದರಿಂದ ಅಂಬೇಡ್ಕರ್ ಕಾಂಗ್ರೆಸ್ ಕಂಡ್ರೆ ಆಗ್ತಿತ್ತಲ್ಲ, ಅಂಬೇಡ್ಕರನ್ನ ಹಂಗೆ ಮಾಡಕ್ಕೆ ಟ್ರೈ ಮಾಡ್ತು, ಹಿಂಗೆ ಮಾಡಕ್ಕೆ ಟ್ರೈ ಮಾಡ್ತು, ಇದು ಇದು ಹೇಳ್ತಾನೆ ಇದ್ದಾರೆ. ಇದು ಇದು ಕ್ಲೀಶೆನೆ. ಇಡೀ ಪ್ರಧಾನಿಯವರ ಭಾಷಣದಲ್ಲಿ ಇಂಥದ್ದೇ ಹೇಳಿದ್ದೇ, ರಿಪಿಟೇಷನ್ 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 ಇತ್ತು. ಅದು ಹಾಗೆ ಆಗ್ಬಿಡುತ್ತೆ. ಏನಾಗುತ್ತೆ ಗೊತ್ತಾ, ನಾವು ಸ್ವಂತ ಆಲೋಚನೆಯಿಂದ ಮಾತನಾಡೋದು ಒಂದು, ಇನ್ಯಾರೋ ಬರೆದು ಕೊಟ್ಟಿದ್ದನ್ನು ಓದೋದು ಅಥವಾ ಅದನ್ನ ಬಾಯಾಟ್ ಮಾಡ್ಕೊಂಡು ಹೇಳೋದು ಬೇರೆ. ಅದರಲ್ಲಿ ನಾವು ಈ ಬಾಯಾಟ್ ಮಾಡ್ಕೊಂಡು ಏನು ಹೇಳ್ತೀವಲ್ಲ, ಅದೆಲ್ಲ ಅನುಭವಿಸುವಿಕೆ ಇರಲ್ಲ. ಅದು ಯಾರೋ ಹೇಳಿದ್ದು, ಆ ಬರ್ಕೊಟ್ಟವ್ರು ಬದಲಾಗ್ಬಿಡ್ತಾರೆ ಆಫೀಸರ್ಸ್ ಭಾಳ ಸಂದರ್ಭದಲ್ಲಿ. ಸೊ ಅವರು ಬರ್ಕೊಟ್ಟಿದ್ದು ಬೇರೆ ಬರ್ಕೊಟ್ರೆ ಅದೇ ರಿಪೀಟ್ ಆಗ್ತಾ ಇರ್ತದೆ. ಅವ್ರು ಇನ್ನೊಂದು ಹೇಳ್ತಾರೆ ಕಾಂಗ್ರೆಸ್ ಹಂಗಿದ್ರೆ ನೀವು ಅಂಬೇಡ್ಕರ್ಗೆ ಏನು ಮಾಡಿದ್ರಿ ಅಂದರೆ, ನಾವು ಅಂಬೇಡ್ಕರ್ ಸ್ಮಾರಕವನ್ನು ನಿರ್ಮಿಸಿದ್ವು, ನಮ್ಮದು ಅಪ್ಪಟ ಮಹಾಸಾಧನೆ, ಕಾಂಗ್ರೆಸ್ ಸ್ಮಾರಕ ನಿರ್ಮಿಸಿದ್ವಿ. ಅಲ್ಲ ಸ್ವಾಮಿ, ತಾವು ಮಾಡದ ಜನರ ಮನಸ್ಸುಗಳನ್ನು ನಿರ್ಮಿಸಲ್ಲ ನೀವು. ಜನರ ಮನಸ್ಸುಗಳಿಗೆ ಬೆಂಕಿ ಹಾಕ್ತಾ ಕಟ್ಟಡಗಳನ್ನು ಕಟ್ತೀರಿ, ಇರುವ ಕಟ್ಟಡಗಳನ್ನು ಉರುಳಿಸ್ತೀರಿ, ಹೊಸ ಕಟ್ಟಡಗಳನ್ನು ನಿರ್ಮಿಸಕ್ಕೆ ಹೋಗ್ತೀರಿ. ಪ್ರತಿಮೆಗಳ ನಿರ್ಮಾಣವೇ ನಿಮ್ಮ ಮಹಾನ್ ಸಾಧನೆ ಅಂತ ಕಂಡು ಕಂಡಲ್ಲಿ ಯಾವುದೋ ದೇವರ ಪ್ರತಿಮೆನ ಇನ್ನೊಬ್ಬರ ಪ್ರತಿಮೆನ ಮತ್ತೊಬ್ಬರ ಪ್ರತಿಮೆನ ನಿರ್ಮಿಸ್ತಾ ಹೋಗೋದು, ಅದಕ್ಕೆ ಕ್ರೆಡಿಟ್ ತಗೊಳ್ತಾ ಹೋಗೋದು. ಆದರೆ ಜನರ ಮನಸ್ಸು ಹೃದಯಗಳಿದೆಯಲ್ಲ, ಅದಕ್ಕೆ ಟಚ್ ಆಗೋದಷ್ಟು ಸುಲಭ ಅಲ್ಲ ಸರ್. ಜನರಿಗೆ ಸುಳ್ಳುಗಳು ಗೊತ್ತಾಗ್ತವೆ, ಈಗಲೇ ಗೊತ್ತಾಗ್ತಿದೆ. ಆದ್ದರಿಂದ ಬಹುತೇಕ ಪ್ರಧಾನಿಯವರ ಈ ನಿನ್ನೆಯ ಭಾಷಣ ಏನಿದೆ, ಆ ಭಾಷಣ ಅದು ಬಹುಮಟ್ಟಿಗೆ ಸುಳ್ಳಾಗಿತ್ತು. ಅದರ ಟಾರ್ಗೆಟ್ ನೆಹರು ಮಾತ್ರ. ಯಾಕೆ ನೆಹರೂನ್ ಟಾರ್ಗೆಟ್ ಮಾಡ್ತಿದ್ರು ಅಂದ್ರೆ, ನೆಹರು ಜಾತ್ಯತೀತವಾದಿಯಾಗಿದ್ದರು. ನೆಹರೂನ್ನ ಇವ್ರು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ್ರೆ, ನೆಹರು ಅವರಿಗೆ ವೈಜ್ಞಾನಿಕ ಮನಸ್ಥಿತಿ ಮನಸ್ಥಿತಿ ಇತ್ತು. ನೆಹರು ಅವ್ರನ್ನ ಇವ್ರು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಂದ್ರೆ, ನೆಹರು ವೈಜ್ಞಾನಿಕ ಮನಸ್ಥಿತಿಯವರೆಗೆ ಜೊತೆಗೆ ಅವರು ಬಹುಮಟ್ಟಿಗೆ ಬಹುಮಟ್ಟಿಗೆ ಶೈಕ್ಷಣಿಕ ಕೇಂದ್ರಗಳನ್ನು ಅವ್ರು ಕಟ್ಟಿದ್ರು. ಅದೇ ಟೆಂಪಲ್ ಆಗಿತ್ತು. ಅವರು ರಾಮ ಮಂದಿರ ಕಟ್ಟಲಿಲ್ಲ, ನೆಹರು ಕೃಷ್ಣ ಮಂದಿರ ಕಟ್ಟಲಿಲ್ಲ. ನೆಹರು ಈ ದೇಶದ ಜನರನ್ನ ಅವರಲ್ಲಿ ವೈಜ್ಞಾನಿಕ ಮನೋಭಾವನೆ ತುಂಬುವಂತೆ ಮಾಡಿದರು. ನೆಹರು ಈ ವಿಶ್ವ ಎಷ್ಟು ವೇಗದಲ್ಲಿ ಓಡ್ತಾ ಇದೆಯೋ ಆ ವೇಗದ ಜೊತೆ ಭಾರತವ ಏನಿದೆ ಓಡಬೇಕು ಅನ್ನೋದು ಬೇಕಾದ ವೇದಿಕೆಯನ್ನ ನೆಹರು ನಿರ್ಮಿಸಿದ್ರು. ಆದ್ದರಿಂದ ಇವ್ರಿಗೆ ಸಿಟ್ಟು, ಯಾಕಂದ್ರೆ ಇವ್ರಿಗೆ ವೈಜ್ಞಾನಿಕ ಮನೋಭಾವನೆ ಅಂದ್ರೆ ಸಿಟ್ಟು. ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಹಾಕಿದ ಬುನಾದಿ ಏನಿತ್ತು ಅದನ್ನು ಇವರು ನಾಶಪಡಿಸ್ತಿದ್ದಾರೆ. ಹೀಗೆ ಹೇಳಬೇಕಾದ ಹಲವು ವಿಚಾರಗಳಿವೆ. ಆದರೆ ಸಂವಿಧಾನ ಏನಿದೆಯಲ್ಲ, ನಾವು ಸಂವಿಧಾನದ ಬಗ್ಗೆ ಮಾತನಾಡಬೇಕಾಗಿಲ್ಲ, ನಾವು ಸಂವಿಧಾನದ ಬಗ್ಗೆ ಚರ್ಚೆ ಮಾಡಬೇಕಾಗಿಲ್ಲ. ಸಂವಿಧಾನ ನಮ್ಮ ನಂಬಿಕೆಯ ಬುನಾದಿಯಾಗಿರ್ಬೇಕು.
ನೀವು ಸಂವಿಧಾನವನ್ನು ಎಷ್ಟರ ಮಟ್ಟಿಗೆ ಅನುಸರಿಸ್ತೀರಿ, ಅದರ ಆಶಯನ ಅನ್ನೋದು ಮುಖ್ಯನೇ ಹೊರತು ಸಂವಿಧಾನದ ಬಗ್ಗೆ ಹೊಡೆಯುವ ಭಾಷಣ ಅಲ್ಲ. ಭಾಷಣ ಯಾರು ಬೇಕಾದ್ರೂ ಹೊಡಿತಾರೆ. ಸೊ ಆದ್ದರಿಂದ ಭಾಷಣದ ಮೂಲಕ ಗೋಪುರವನ್ನು ಕಟ್ಟಬೇಡಿ, ಭಾಷಣದ ಮೂಲಕ don't do that. ಅದರ ಬದಲು ಇಂಪ್ಲಿಮೆಂಟ್ ಮಾಡಿ. ಯಾವುದೇ ಸಂದರ್ಭದಲ್ಲೂ ಯಾವುದೇ ಸನ್ನಿವೇಶದಲ್ಲೂ ಸಂವಿಧಾನದ ಆಶಯಗಳಿಗೆ ಧಕ್ಕೆ ಬರದಿರಲಿ. ಏನಿದೆ ಸಮಾಜವಾದ, ಸಮಾನತೆ, ಜಾತ್ಯತೀತತೆ ಇಂತಹ ಮೌಲ್ಯಗಳಿವೆ, ಅದು ಉಳಿಸಿದರೆ ಮಾತ್ರ ನಾವು ಸಂವಿಧಾನವನ್ನು ಉಳಿಸಿದಂತೆ. ಜಾತ್ಯತೀತತೆ ಬಗ್ಗೆ ಭಾಷಣ ಹೊಡಿತಾ ಲೆಟರ್ ಹೆಡ್ಡಿಗೆ ಜಾತ್ಯತೀತತೆ ಹಾಕ್ಕೊಂಡ್ರೆ ಅದು ಮೂರ್ಖತನ, ಅಯೋಗ್ಯತನ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ, ಪ್ರೀತಿ ಎಲ್ಲವೂ ಬೇಕೇ ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.